ನಮಸ್ಕಾರ, A9 ನ್ಯೂಸ್ಗೆ ಸ್ವಾಗತ. ನಾನು ಅಮೀನ್ ಶೇಖ್.
ಬಸವ ವಿರೋಧಿ ಯತ್ನಾಳ್ಗೆ, ಬಸವ ವಿರೋಧಿ.
ಹೊಡೆದವರ ನುಡಿಸಬಹುದು, ಸಿರಿಗರ ಹೊಡೆದವರ ನುಡಿಸಲೂಬಾರದು. ಬಡತನವೆಂಬ ಮಂತ್ರವಾದಿ ಹೊಗಲು ಒಡನೆ ನುಡಿವರಯ್ಯ ಕೂಡಲ ಸಂಗಮ ದೇವ. ಈ ಬಸವಣ್ಣನವರು ಹೇಳಿದ ಈ ಮಾತಿನಂತೆ ಬಸನಗೌಡರಿಗೆ ಅಷ್ಟಮದಗಳು ತುಂಬಿ ತುದುಕುತ್ತಿವೆ. ಅವರು ಸ್ವಾಮೀಜಿಗಳಿಗೂ ಬೈಯುತ್ತಾರೆ, ರಾಜಕಾರಣಿಗಳಿಗೂ ಬೈಯುತ್ತಾರೆ, ಪೊಲೀಸರು ಮೊದಲುಗೊಂಡು ನೌಕರರಿಗೂ ಬೈಯುತ್ತಾರೆ, ರೈತರಿಗೂ ಬೈಯುತ್ತಾರೆ, ಕಾಂಗ್ರೆಸ್ನವರಿಗೂ ಬೈಯುತ್ತಾರೆ, ಬಿಜೆಪಿಯವರಿಗೂ ಬೈಯುತ್ತಾರೆ, ಜೆಡಿಎಸ್ನವರಿಗೂ ಬೈಯುತ್ತಾರೆ, ವಿಜಯಪುರ ಜಿಲ್ಲೆಯ MLAಗಳಿಗೂ ಬೈಯುತ್ತಾರೆ, MPಗೂ ಬೈಯುತ್ತಾರೆ, ಮುಸ್ಲಿಮರಿಗೂ ಬೈಯುತ್ತಾರೆ, ಕ್ರಿಶ್ಚಿಯನ್ರಿಗೂ ಬೈಯುತ್ತಾರೆ, ಬಣಜಿಗರಿಗೂ ಬೈಯುತ್ತಾರೆ, ಉಳಿದ ಎಲ್ಲ ಸಮಾಜದವರಿಗೂ ಬೈಯುತ್ತಾರೆ, ಲಿಂಗಾಯತರಿಗೂ ಬೈಯುತ್ತಾರೆ, ಹಿಂದೂ ಪರ ಮುಖಂಡರಿಗೂ ಬೈಯುತ್ತಾರೆ, ಸ್ವಪಕ್ಷದವರಿಗೂ ಬೈಯುತ್ತಾರೆ, ವಿರೋಧ ಪಕ್ಷದವರಿಗೂ ಬೈಯುತ್ತಾರೆ, ಗಾಂಧೀಜಿಯವರಿಗೂ ಬೈಯುತ್ತಾರೆ. ಹಿಂದೂಗಳನ್ನು ನಂಬಲ್ಲ, ಲಿಂಗಾಯತರನ್ನು ನಂಬಲ್ಲ, ಮುಸ್ಲಿಮರನ್ನು ನಂಬಲ್ಲ, ಕ್ರಿಶ್ಚಿಯನ್ನರನ್ನು ನಂಬಲ್ಲ, ಬೌದ್ಧ, ಸಿಖ, ಪಾರ್ಸಿ ಯಾರನ್ನೂ ನಂಬಲ್ಲ. ಆದರೂ ಅವರ ಮನಸ್ಸಿನಲ್ಲಿ ಸಮಾಧಾನ ಇಲ್ಲ. ಮುಖ್ಯಮಂತ್ರಿಗಳನ್ನು ನಂಬಲ್ಲ, ಯಾವ ಮಂತ್ರಿಗಳನ್ನು ನಂಬಲ್ಲ. ಒಟ್ಟಾರೆಯಾಗಿ ನಿಮಗೆ ಇಲ್ಲಿ ಯಾರೂ ಸರಿನೇ ಇಲ್ಲ ಅನಿಸುತ್ತದೆ. ಇದನ್ನೆಲ್ಲ ನೋಡಿದರೆ ತಮ್ಮ ಮಾನಸಿಕ ಮತ್ತು ಮೆದುಳು ಆರೋಗ್ಯದಲ್ಲಿ ಏರುಪೇರಾಗಿದೆ. ತಾವು ದಯಮಾಡಿ ತಮ್ಮ ಒಳ್ಳೆಯ ಪ್ರಗತಿಪರ ಕಾರ್ಯ ಮಾಡುವ MLA ಅದೀರಿ. ಅದಕ್ಕೆ ತಾವು ಆದಷ್ಟು ಬೇಗನೆ ತಮ್ಮ ಮೆದುಳಿನ ಆರೋಗ್ಯ ಹಾಗೂ ಮಾನಸಿಕ ಆರೋಗ್ಯದ ಚಿಕಿತ್ಸೆಯನ್ನು ಮಾಡಿಕೊಂಡು ನಮಗೆ ಮುಂದಿನ ಸೇವೆಯನ್ನು ಒದಗಿಸಬೇಕು. ಬಸವ ತಂದೆಗಳ ಕುರಿತು ಅಪಮಾನಜನಕವಾಗಿ ಮಾತನಾಡಿದ್ದೀರಿ, ತಿದ್ದಿಕೊಳ್ಳಿ, ಕ್ಷಮೆ ಕೇಳಿ ಎಂದು ನಾಡಿನ ಎಲ್ಲರೂ ಹೇಳಿದರು. ಆ ಹೇಳಿದವರಿಗೆ ಅಪಹಾಸ್ಯವಾಗಿ ಮಾತನಾಡುತ್ತೀರಿ. ಗರ್ವದಿ ಬೀಗದಿರೈ ನೀನು ತೊರೆ ಅಪಹಾಸ್ಯವನ್ನು, ಜಲದಿಯಲಿಯುವುದೈ ನಿನ್ನಯ ನೌಕೆ, ಏನು ಗತಿಯೈ ಜೋಕೆ. ಗೌಡ್ರೆ, ನೀವೇನು ನಿಮ್ಮ ನೌಕೆ ಏನು ದಂಡಿ ಗಂಡಿಲ್ಲ, ಏನ ಸಮುದ್ರದಾಗ ಐತಿ, ಮುನಿಗಿ ಹೊಕ್ಕೈತಿ. ಅದಕ್ಕೆ ಕಬೀರದಾಸರು ಹೇಳ್ದಂಗೆ ಈಗ ಎಚ್ಚರಾಗ್ರಿ. ಅಕ್ಕ ಮಹಾದೇವಿ ತಾಯಿಯವರು ಹೇಳುತ್ತಾರೆ, ಹಂದಿಯು ಮದಕರಿಯು ಒಂದೇ ದಾರಿಯಲ್ಲಿ ಸಂಧಿಸಿದರೆ, ಮದಕರಿಯು ಕೆಲಕ್ಕೆ ಸಾರಿದರೆ ಸರಿ ಎಪ್ಪುದೇ ಚನ್ನಮಲ್ಲಿಕಾರ್ಜುನ. ಅದು ತಾವು ಎಚ್ಚರದಿಂದ ತಿಳ್ಕೊಳ್ರಿ. ಯಾಕಂದ್ರೆ ನಿಮ್ಗೆ ಮೊನ್ನೆನೆ ನಾವು ವಾಟ್ಸಪ್ದಾಗ ಹೇಳ್ದಾಗ ಏನಂದ್ರೆ, ಆ ವಾಟ್ಸಪ್ದಾಗ ಮಾತಾಡ್ತಾವ, ಆ ಯೂಟ್ಯೂಬ್ನಾಗ ಮಾತಾಡ್ತಾವ, ಏನು ಮಾತಾಡೋದು ಕಿಮ್ಮತ್ತೆ ಇಲ್ಲ. ಅದಕ್ಕೆ ಇದನ್ನು ಒಂದು ಸಣ್ಣ ಪ್ರಮಾಣದಲ್ಲಿ ಇಂದು ಒಂದು ಹೋರಾಟವನ್ನು ಕೈಗೊಂಡೆವು. ಇದಕ್ಕೂ ನೀವು ಅಂಜಲಿಕ್ಕಂದ್ರ ಯಾರ ಶರಣರಿಗೆ ಮತ್ತು ಬಸವಣ್ಣನವರಿಗೆ ದ್ರೋಹ ಮಾಡ್ಯಾರ ಅವರೆಲ್ಲ ಸರ್ವನಾಶವಾಗಿ ಹೋಗ್ಯಾರ. ಅದಕ್ಕೆ ಸರ್ವಜ್ಞ ಮೂರ್ತಿಗಳ ಒಂದು ಮಾತನ್ನು ನೆಪ್ಪಿಡುಗುರಿ. ಕೇಡುಗಾಲ ಬರುವಾಗ ಕೂಡುವವು ವಿಪರೀತ ಬುದ್ಧಿ, ಕೇಡುಗಾಲ ಬರುವಾಗ ಕೂಡುವವು ವಿಪರೀತ ಬುದ್ಧಿ. ಕೋಡಗನು ಬಂದು ಲಂಕೆಯನ್ನು ಸುಡುವಾಗ ರಾವಣನೇನು ಆಡು ಕಾಯುತ್ತಿದ್ದನೇ ಸರ್ವಜ್ಞ. ಆ ರಾವಣನಷ್ಟು ಶ್ರೀಮಂತರದಿರ ನೀವು? ರಾವಣನಷ್ಟು ಶಕ್ತಿ ಐತೆ ನಿಮ್ಗ? ರಾವಣನಷ್ಟು ವಿದ್ಯೆ ಕಲ್ತೀರಿ ನೀವು? ಅಂತ ಏನೂ ನಿಮ್ಮಂತಿಕ್ಕಿಲ್ಲ. ಆದ್ರೂ ಅವನು ಅಂತ ರಾವಣ ಒಂದು ಮಂಗ್ಯ ಬಂದ ಲಂಕಾ ಎಲ್ಲ ಸುಟ್ಟೋರು ಇದು ಮಳ್ಳರಲ್ಲಿ ನಿಂತು. ನೀವು ಯಾಕೆ ಗಿಡ ತಪ್ಪಲ? ಅದಕ್ಕೆ ಎಚ್ಚರದಿಂದ ಇರ್ರಿ. ತಾವು ಪ್ರತಿಷ್ಠಿತ ಮನೆತನದಲ್ಲಿ ಹುಟ್ಟಿದ್ದೀರಿ. ಭಗವಂತನ ಕೃಪೆಯಿಂದ ತಮ್ಮ ಹತ್ತಿರ ಎಲ್ಲವೂ ಇದೆ. ಬಸವಣ್ಣ ಮತ್ತು ಶರಣರಿಗೆ ಮೋಸ ಮಾಡಿದರೆ ತಮ್ಮ ಸರ್ವನಾಶ ಖಂಡಿತವಾಗಿ ಆಗೇ ಆಗುತ್ತದೆ. ಇನ್ನೂ ಕಾಲ ಮಿಂಚಿಲ್ಲ, ಬೇಗನೆ ಒಪ್ಪಿಕೊಳ್ಳಿರಿ ಮತ್ತು ತಿದ್ದಿಕೊಳ್ಳಿರಿ. ಇಲ್ಲವಾದಲ್ಲಿ ನಿಮಗೆ, ನಿಮ್ಮ ವಂಶಕ್ಕೆ ರಾಜಕೀಯ ದೂರು ಸರಿಯುತ್ತದೆ. ನಿಮ್ಗೆ ಅಷ್ಟೇ ಅಲ್ಲ, ಮುಂದಿನ ಬಾರಿನೂ MLA ಆಗುದಿಲ್ಲ. ನೀವಲ್ಲ, ಇಡೀ ನಿಮ್ಮ ಸಂತಾನದಾಗೆ ಈ ರಾಜಕೀಯ ದೂರ ಆಗ್ತದೆ. ಕೇವಲ ರಾಜಕೀಯ ಅಷ್ಟೇ ಅಲ್ಲ, ತಮ್ಮ ಹತ್ರ ಏನೇನು ಸಂಪತ್ತುಗಳು ಸೇರ್ಕೊಂಡವಲ್ಲ, ಆ ಎಲ್ಲ ಸಂಪತ್ತುಗಳು ಕಲ್ಲು ತಾಗಿದ ಮಿಟ್ಟೆಯಂತೆ ದೂರ ಸರಿದು ಹೊಕ್ಕವು. ಎಚ್ಚರ, ಎಚ್ಚರ, ಎಚ್ಚರ. ಇನ್ನು ಎರಡನೇದಾಗಿ ಪೇಜಾವರ ಶ್ರೀಗಳು. ಪೇಜಾವರ ಶ್ರೀಗಳು ಅವರು ಭಾರತದ ಸಂವಿಧಾನದ ನಾಲ್ಕು ಗಾಲಿಗಳು ಯಾವಂದ್ರ, ಬುದ್ಧ ತಂದೆಯ ಬುದ್ಧದೇವನ ಶಾಂತಿ, ಬಸವ ತಂದೆಯ ಸಮಾನತೆ, ರಾಷ್ಟ್ರಪಿತ ಗಾಂಧೀಜಿಯ ಅಹಿಂಸೆ, ಭಾರತ ರತ್ನ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರರ ಸಾಮಾಜಿಕ ನ್ಯಾಯ. ಇದನ್ನು ಒಳಗೊಂಡಂಥದ್ದು ನಮ್ಮ ಭಾರತೀಯ ಸಂವಿಧಾನ. ತಮಗೆ ಮತ್ತು ತಮ್ಮ ಕುಲಕ್ಕೆ ಈ ಮೇಲಿನ ನಾಲ್ಕು ಬೇಕಾಗಿಲ್ಲ ಪೇಜಾವರ ಶ್ರೀಗಳಿಗೆ. ತಾವು ಜಾತಿವಾದಿಗಳು ಇದ್ದೀರಿ, ತಾವು ಮನುವಾದಿಗಳು ಇದ್ದೀರಿ, ತಾವು ಜಡವಾದಿಗಳು ಇದ್ದೀರಿ, ತಾವು ಮೌಢ್ಯವಾದಿಗಳು ಇದ್ದೀರಿ, ತಾವು ಅಸಮಾನತಾವಾದಿಗಳು ಇದ್ದೀರಿ. ತಮಗೆ ಲಿಂಗಾಯತರೂ ಬೇಡ, ತಮಗೆ ದಲಿತರೂ ಬೇಡ, ತಮಗೆ ಮುಸ್ಲಿಮರೂ ಬೇಡ, ತಮಗೆ ಕ್ರಿಶ್ಚಿಯನ್ನರೂ ಬೇಡ, ತಮಗೆ ಸಿಖ್ಖರು ಬೇಡ, ಬೌದ್ಧರು ಬೇಡ, ಪಾರ್ಸಿಗಳು ಬೇಡ, ಕೊನೆಗೆ ತಮಗೆ ಹಿಂದೂಗಳು ಸಹಿತ ಬೇಡ. ಯಾಕೆ ಈ ಮಾತು ಒತ್ತಿ ಹೇಳಕತ್ತೀನಿ ಅಂದ್ರೆ, ಆ ಪೇಜಾವರ ಶ್ರೀಗಳ ಮುಂದಿನ ಶ್ರೀಗಳು ಹೇಳ್ಬಿಟ್ಟಾರ, ನಾವು ಹಿಂದೂಗಳಲ್ಲ ಅಂತ ಹೇಳ್ಬಿಟ್ಟಾರ. ಅವ್ರನ್ನ ಕಟ್ಕೊಂಡು ಏನು ನೀವು ಹಿಂದೂ, ಭಾರತದಲ್ಲಿರುವ ಹಿಂದೂಗಳ ನಂತವ್ರು ಏನು ಅವ್ರನ್ನ ತಗೊಂಡು ಏನು ಬೆಂಕಿ ಹಚ್ತೀರಿ? ಅದಕ್ಕೆ ಏಕೆಂದರೆ ತಾವು ಈ ಭಾರತ ಭೂಮಿಯವರೇ ಅಲ್ಲ. ಯಾಕಂದ್ರೆ ಇವ್ರನ್ನ ಯಾರು ನೀವು ಒಪ್ಕೊಳಕತ್ತೀರಪ್ಪ ಅಲ್ಲ ಅಂದ್ರೆ ನೀವು ಈ ಭಾರತ ಭೂಮಿಯವರೇ ಅಲ್ಲ. ತಾವು ಮಧ್ಯ ಏಷ್ಯಾದಿಂದ ದನ ಕಾಯುತ್ತಾ ಭಾರತಕ್ಕೆ ಬಂದವರು. ದನ ಕಾಯುವವರು ತಾವಾಗಿದ್ದೀರಿ. ಅತಿಥಿ ದೇವೋಭವ ಎಂದು ಸ್ಥಳ ಆಶ್ರಯವನ್ನು ಕೊಟ್ಟವರಿಗೆ ತುಳಿದು ನಮ್ಮ ತಲೆಯ ಮೇಲೆ ಕಾಲು ಇಡುತ್ತಿದ್ದೀರಿ. ನಮಗೆ ನಮ್ಮ ಅಂಬೇಡ್ಕರ್ ನೀಡಿದ ಸಂವಿಧಾನದ ಅಡಿಯಲ್ಲಿ ನಾವು ಸುಖವಾಗಿ ಇದ್ದೇವೆ. ತಮಗೆ ಭಾರತದ ಸಂವಿಧಾನ ಸರಿ ಕಾಣುತ್ತಿಲ್ಲ ಎಂದರೆ ತಾವು ಭಾರತವನ್ನು ತೊರೆಯಿರಿ. ಆದಷ್ಟು ಬೇಗ ತಾವು ತಮ್ಮ ಶಿಷ್ಯರನ್ನು, ತಮ್ಮ ಬಳಗವನ್ನು ಕರೆದುಕೊಂಡು ಪೇಜಾವರ ಶ್ರೀಗಳು ಭಾರತವನ್ನು ಬಿಟ್ಟು ತೊಲಗಿ ಹೋಗಲಿ. ಎಲ್ಲಿಂದ ಬಂದಿರೋ ಬೇಕಿದ್ದರೆ ಅಲ್ಲಿಗೆ ಹೋಗಿರಿ, ಇಲ್ಲವಾದರೆ ಇಲ್ಲಿಯೇ ಭಾರತದಲ್ಲಿ ಇರುವ ಇಚ್ಛೆ ಇದ್ದರೆ ನಮ್ಮೆಲ್ಲರೊಂದಿಗೆ ಹೊಂದಿಕೊಂಡು ಅಂಬೇಡ್ಕರ್ ತಂದೆಗಳು ನೀಡಿದ ಸಂವಿಧಾನವನ್ನು ಒಪ್ಪಿಕೊಂಡು ಬದುಕಿರಿ. ಇದನ್ನೆಲ್ಲ ಗಮನಿಸಿದ ಅಪ್ಪ ಬಸವಣ್ಣನವರು ನಮಗೆಲ್ಲ 900 ವರ್ಷಗಳ ಹಿಂದೆಯೇ ಹೇಳಿ.
ಸರ್, ನೀವು ಒಂದು ನಿಮಿಷ ಹೇಳಿ.
ಸರ್, ಒಂದ್ ನಿಮಿಷ ನೀವು ಒಂದ್ ಸ್ವಲ್ಪ ಮಾತಾಡಿ.
ನೀವು ಹೇಳಿ.
ಬಸವಪರ, ದಲಿತ ಪರ ಹಾಗೂ ಪ್ರಗತಿಪರ ಸಂಘಟನೆ ಒಕ್ಕೂಟ ವಿಜಯಪುರ ಅವರಿಂದ ಸನ್ಮಾನ್ಯ ಮುಖ್ಯಮಂತ್ರಿಗಳವರಿಗೆ ಮನವಿ ಪತ್ರ ಕೊಟ್ಟಿದ್ರಿ. ತಾವು ಮನವಿ ಪತ್ರವನ್ನು ನಾನು ಸರ್ಕಾರ ಕಳಿಸ್ಕೊಡ್ತಾ ಇದ್ದೀನಿ. ದಯವಿಟ್ಟು ಇದನ್ನೆಲ್ಲ
ಸರ್, ದಯವಿಟ್ಟು ಡಿಲೇ ಮಾಡಬೇಡಿ ಸರ್, ದಯವಿಟ್ಟು ಕಳಿಸ್ಬೇಕು. ಸರ್ಕಾರ ಆಕ್ಷನ್ ತಗೋಬೇಕು. ಇದಕ್ಕೆ ಸಾಂಸ್ಕೃತಿಕ ನಾಯಕನ ಅವಮಾನ ಮಾಡಿರೋದು ಅವರು, ಸಾಮಾನ್ಯ ವ್ಯಕ್ತಿನಲ್ಲ, ನಮ್ಮನ್ನಲ್ಲ, ಯಡಿಯೂರಪ್ಪನಲ್ಲ, ಬೇರೆಯವ್ರನ್ನಲ್ಲ, ಸಾಂಸ್ಕೃತಿಕ ನಾಯಕ ಬಸವಣ್ಣನ ಅವಮಾನ ಮಾಡಿರೋದು.
ಸಾಂಸ್ಕೃತಿಕ ನಾಯಕ ಪರ ಸಂಘಟನೆಗಳ ಒಕ್ಕೂಟ ವಿಜಯಪುರ, ಪೇಡಿನಾ ಕಚೇರಿ, ಶಾಹು ನಗರ, ಮಿಲನ್ ಮೆಡಿಕಲ್ ಹತ್ತಿರ, ವಿಜಯಪುರ. ಇವರಿಗೆ ಸನ್ಮಾನ್ಯ ಮುಖ್ಯಮಂತ್ರಿಗಳು, ಕರ್ನಾಟಕ ಸರ್ಕಾರ, ವಿಧಾನಸೌಧ, ಬೆಂಗಳೂರು, ಮಾನ್ಯ ಜಿಲ್ಲಾಧಿಕಾರಿಗಳು ವಿಜಯಪುರ ಇವರ ಮೂಲಕ. ಮಾನ್ಯರೇ, ವಿಷಯ: ಸಾಮಾಜಿಕ ಸಾಮರಸ್ಯಕ್ಕೆ ದುಡುತ್ತಿರುವ ಸಂವಿಧಾನ ವಿರೋಧಿ ಶಕ್ತಿಗಳ ಮೇಲೆ ಕಾನೂನು ಕ್ರಮ ಕೈಗೊಳ್ಳುವ ಕುರಿತು. ಮೇಲೆ ತಿಳಿಸಿದ ವಿಷಯದಲ್ಲಿ ನಾವು ದಲಿತ ಪರ, ಪ್ರಗತಿಪರ, ಬಸವಪರ, ಸಂವಿಧಾನ ಪರ ಸಂಘಟನೆಗಳ ಕಾರ್ಯಕರ್ತರು ತಮ್ಮಲ್ಲಿ ಅರಿಕೆ ಮಾಡಿಕೊಳ್ಳುವುದೇನೆಂದರೆ, ದಿನಾಂಕ 23-11-2024ರಂದು ಬೆಂಗಳೂರಿನಲ್ಲಿ ವಿಶ್ವ ಹಿಂದೂ ಪರಿಷತ್ತಿನ ಸಂತರ ಸಭೆಯಲ್ಲಿ ಮಾತನಾಡಿದ ವಿಶ್ವ ಒಕ್ಕಲಿಗರ ಪೀಠದ ಚಂದ್ರಶೇಖರನಾಥ ಸ್ವಾಮೀಜಿಯವರು ದೇಶದಲ್ಲಿರುವ ಮುಸ್ಲಿಮರ ಮತದಾನದ ಹಕ್ಕು ಕಿತ್ತುಕೊಳ್ಳಬೇಕೆಂದು ಮಾತನಾಡಿದ್ದಾರೆ. ಅದರಂತೆ ಕನೇರಿ ಮಠದ ಕಾಡಸಿದ್ದೇಶ್ವರ ಸ್ವಾಮೀಜಿ ಕೂಡ ಸೌಹಾರ್ದತೆಯನ್ನು ಕೆಡಿಸುವ ಮಾತನಾಡಿದ್ದಾರೆ. ಮುಸ್ಲಿಮರು ಭಾರತ ದೇಶದ ಅವಿಭಾಜ್ಯ ಅಂಗವಾಗಿದ್ದಾರೆ. ಭಾರತದ ಮೂಲ ನಿವಾಸಿಗಳಾದ ಮುಸ್ಲಿಮರು ಸ್ವಾತಂತ್ರ್ಯ ಹೋರಾಟದ ಕಾಲದಿಂದ ಇಂದಿನವರೆಗೆ ದೇಶದ ಅಭಿವೃದ್ಧಿಯ ಸಲುವಾಗಿ ಹಗಲಿರುಳು ಶ್ರಮಿಸಿದ್ದಾರೆಂಬುದು ಸ್ವಾಮೀಜಿಯವರ ಪ್ರಜ್ಞೆಗೆ ಬಂದಿಲ್ಲ ಎಂದ ಮೇಲೆ ಅವರು ಯಾವ ಲೋಕದಲ್ಲಿ ಬಾಳುತ್ತಿದ್ದಾರೆ? ಇದೇ ಸಂತ ಸಮಾವೇಶದಲ್ಲಿ ಉಡುಪಿಯ ಅಷ್ಟಮಠಗಳಲ್ಲಿ ಒಂದಾದ ಪೇಜಾವರ ಮಠದ ವಿಶ್ವ ಪ್ರಸನ್ನ ತೀರ್ಥರು ನಮಗೆ ಗೌರವ ಕೊಡುವ ಸಂವಿಧಾನ ಬೇಕು, ಈ ಸಂವಿಧಾನ ಹಿಂದೂಗಳ ಪರವಾಗಿಲ್ಲ ಎನ್ನುವ ಸಂವಿಧಾನ ವಿರೋಧಿ ಮತ್ತು ಹಾಗೂ ಉದ್ದಟತನದ ಹೇಳಿಕೆ ನೀಡಿದ್ದಾರೆ. ವಕ್ಫ್ ಹೋರಾಟದ ನೆಪದಲ್ಲಿ ಬೀದರಿನಲ್ಲಿ ನಡೆದ ಸಭೆಯೊಂದರಲ್ಲಿ ವಿಜಯಪುರ ನಗರ ಶಾಸಕ ಬಸನಗೌಡ ಪಾಟೀಲ್ ಯತ್ನಾಳ್ ಅವರು ಬಸವಣ್ಣನವರು ಹೊಳೆಗೆ ಹಾರಿ ಸತ್ತರು ಎಂಬ ಉದ್ದಟತನದ ಹೇಳಿಕೆ ನೀಡಿದ್ದಾರೆ. ಇದು ಅಸಂಖ್ಯಾತ ಬಸವ ಅನುಯಾಯಿಗಳ ಮನಸ್ಸನ್ನು ನೋಯಿಸಿದೆ. ಹಲವು ಧರ್ಮಗಳ, ಹಲವು ಭಾಷೆಗಳ, ಸಾವಿರಾರು ಜಾತಿಗಳ ಮತ್ತು ಸಂಸ್ಕೃತಿಯನ್ನು ಹೊಂದಿರುವ ಭಾರತ ದೇಶವನ್ನು ಒಂದಾಗಿ ಬೆಸೆಯುವ ದಿಶೆಯಲ್ಲಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ವಿಶಿಷ್ಟವಾದ ಸಂವಿಧಾನವನ್ನು ನೀಡಿದ್ದಾರೆ. ಸಂವಿಧಾನ ಕಾರಣದಿಂದಾಗಿಯೇ ಎಲ್ಲರಿಗೂ ಸಮಾನ ಹಕ್ಕುಗಳು ದೊರೆತಿವೆ. ಜಗತ್ತಿನಲ್ಲೇ ಶ್ರೇಷ್ಠವೆನಿಸಿಕೊಂಡ ಭಾರತ ಸಂವಿಧಾನದ ಮೇಲೆ ಮನುವಾದಿಗಳು ನಿರಂತರವಾಗಿ ಆಕ್ರಮಣ ನಡೆಸಿದ್ದಾರೆ. ಈ ಆಕ್ರಮಣದ ಭಾಗವಾಗಿಯೇ ಪೇಜಾವರ ಮಠದ ವಿಶ್ವ ಪ್ರಸನ್ನ ತೀರ್ಥ ಸ್ವಾಮಿಗಳು ಮತ್ತು ಒಕ್ಕಲಿಗರ ಪೀಠದ ಚಂದ್ರಶೇಖರ ಸ್ವಾಮಿಗಳು ಮತ್ತು ಕನ್ನೇರಿ ಮಠದ ಕಾಡಸಿದ್ದೇಶ್ವರ ಸ್ವಾಮಿಗಳು ಸಂವಿಧಾನ ವಿರೋಧಿ ಮತ್ತು ದೇಶದ್ರೋಹಿ ಹೇಳಿಕೆಗಳನ್ನು ನೀಡಿರುವುದು ಖಂಡನೀಯವಾಗಿದೆ. ಹಾಗೆ ಕರ್ನಾಟಕದ ಸಾಂಸ್ಕೃತಿಕ ನಾಯಕ ಎಂದು ಕರ್ನಾಟಕ ಸರ್ಕಾರವೇ ಘೋಷಿಸಿರುವ ವಿಶ್ವಗುರು ಬಸವಣ್ಣನವರ ಕುರಿತಾಗಿ ವಿಜಯಪುರ ನಗರ ಶಾಸಕ ಬಸನಗೌಡ ಪಾಟೀಲ್ ಯತ್ನಾಳ್ ಅವರು ಅವಹೇಳನಕಾರಿ ಹೇಳಿಕೆ ನೀಡಿರುವುದು ಸಹ ಖಂಡನೀಯವಾಗಿದೆ.
ಸಂವಿಧಾನ ವಿರೋಧಿ ಶಕ್ತಿಗಳು ಮತ್ತು ಬಸವ ವಿರೋಧಿ ಮನಸ್ಥಿತಿಯ ಈ ವ್ಯಕ್ತಿಗಳನ್ನು ಅದೇ ಮನಸ್ಥಿತಿಯ ಹಲವು ಸ್ವಾಮಿಗಳು, ರಾಜಕೀಯ ಮುಖಂಡರು ಬೆಂಬಲಿಸಿರುವುದು ಕೂಡ ಖಂಡನಾರ್ಹವಾಗಿದೆ. ಇಂಥ ಸಂವಿಧಾನ ಮತ್ತು ಸಮಾನತೆ ವಿರೋಧಿ ವ್ಯಕ್ತಿಗಳ ವಿರುದ್ಧ ಕರ್ನಾಟಕ ಸರ್ಕಾರವು ಸ್ವಯಂ ಪ್ರೇರಣೆಯಿಂದ ದೇಶದ್ರೋಹಿ ಎಂದು ಪ್ರಕರಣ ದಾಖಲಿಸಬೇಕಿತ್ತು. ಆದರೆ ಸರ್ಕಾರವು ಮೌನವಾಗಿರುವುದು ಕೂಡ ಅವರ ಪರವಾಗಿಯೇ ಇದೆ ಎಂಬ ಭಾವನೆ ಸಾರ್ವಜನಿಕರಲ್ಲಿ ಮೂಡುವಂತಾಗಿದೆ. ಕಾರಣ ಸರ್ಕಾರವು ಪೇಜಾವರ ಮಠದ ವಿಶ್ವಪ್ರಸನ್ನ ತೀರ್ಥರು, ಚಂದ್ರಶೇಖರ ನಾಥ ಸ್ವಾಮಿಗಳು ಮತ್ತು ಶಾಸಕ ಬಸನಗೌಡ ಪಾಟೀಲ್ ಯತ್ನಾಳರ ಹಾಗೂ ಕನ್ನೇರಿ ಮಠದ ಕಾಡಸಿದ್ದೇಶ್ವರ ಸ್ವಾಮಿಗಳ ವಿರುದ್ಧ ಕೇಸು ದಾಖಲಿಸಿ ಅವರನ್ನು ಬಂಧಿಸಿ ಕಾನೂನು ಕ್ರಮ ಕೈಗೊಳ್ಳಬೇಕು ಎಂದು ನಾವು ಆಗ್ರಹಿಸುತ್ತೇವೆ. ಇಲ್ಲವಾದರೆ ಸರ್ಕಾರದ ವಿರುದ್ಧವೇ ಉಗ್ರವಾದ ಹೋರಾಟ ಮಾಡಬೇಕಾಗುತ್ತದೆ ಎಂದು ಎಚ್ಚರಿಸುತ್ತೇವೆ. ಧನ್ಯವಾದಗಳೊಂದಿಗೆ ತಮ್ಮ ವಿಶ್ವಾಸಿಗಳಾದ ಎಲ್ಲ ಸ್ವಾಮೀಜಿಗಳು ಹಾಗೂ ಇಲ್ಲಿ ಸೇರಿದ ಎಲ್ಲ ಬಸವ ಪರ, ದಲಿತ ಪರ, ಅಂಬೇಡ್ಕರ್ ಪರ, ಪ್ರಗತಿಪರ ಚಿಂತಕರು. ಹೆಸರು ಮತ್ತು ಸಹಿ.
ಬಸವ ವಿರೋಧಿ ಯತ್ನಾಳ್.